ಏಳನೇ ತರಗತಿ ರೂಪಣಾತ್ಮಕ ಮೌಲ್ಯಮಾಪನ ಎರಡು ಎಫ್ಎ ಎರಡು ವಿಷಯ ವಿಜ್ಞಾನ. ರೋಮನ್ ನಂಬರ್ ಒಂದು. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. ಒಂದು. ಪ್ರತ್ಯಮ್ಲದ ರುಚಿಯು ಡ್ಯಾಶ್ ಆಗಿರುತ್ತದೆ. ಎ ಹುಳಿ, ಬಿ ಕಹಿ, ಸಿ ಸಿಹಿ, ಡಿ ಉಪ್ಪು. ಉತ್ತರ ಕಹಿ. ಎರಡು. ಈ ಕೆಳಗಿನವುಗಳಲ್ಲಿ ರಾಸಾಯನಿಕ ಸೂಚಕ ಡ್ಯಾಶ್. ಎ ಅರಿಶಿಣ, ಬಿ ಲಿಟ್ಮಸ್ ಕಾಗದ, ಸಿ ಫಿನಾಪ್ತಲಿನ್, ಡಿ ದಾಸವಾಳದ ದಳ. ಉತ್ತರ ಫಿನಾಪ್ತಲಿನ್. ಮೂರು. ಸಮುದ್ರದ ನೀರಿನಿಂದ ಉಪ್ಪನ್ನು ಪಡೆಯುವ ವಿಧಾನವನ್ನು ಹೀಗೆನ್ನುವರು. ಎ ಸ್ಫಟಿಕೀಕರಣ, ಬಿ ಆವೀಕರಣ, ಸಿ ನಿರ್ಜಲೀಕರಣ, ಡಿ ಉತ್ಪತನ. ಉತ್ತರ ಆವೀಕರಣ. ನಾಲ್ಕು. ಹಣ್ಣು ಕೊಳೆಯುವುದು ಈ ಬದಲಾವಣೆಗೆ ಉದಾಹರಣೆಯಾಗಿದೆ. ಎ ಭೌತ ಬದಲಾವಣೆ, ಬಿ ಶಾಖ ಬದಲಾವಣೆ, ಸಿ ರಾಸಾಯನಿಕ ಬದಲಾವಣೆ, ಡಿ ತಾತ್ಕಾಲಿಕ ಬದಲಾವಣೆ. ಉತ್ತರ ರಾಸಾಯನಿಕ ಬದಲಾವಣೆ. ಈ ಕೆಳಗಿನ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಐದು. ನಿಂಬೆ ರಸದಲ್ಲಿ ಕಾಣುವ ಪ್ರಮುಖ ಆಮ್ಲ ಡ್ಯಾಶ್. ಉತ್ತರ ಸಿಟ್ರಿಕ್ ಆಮ್ಲ. ಆರು. ಲಿಟ್ಮಸ್ ಒಂದು ಡ್ಯಾಶ್ ಸೂಚಕವಾಗಿದೆ. ಉತ್ತರ ನೈಸರ್ಗಿಕ ಸೂಚಕವಾಗಿದೆ. ಏಳು. ನೆಲ್ಲಿಕಾಯಿಯಲ್ಲಿ ಹೇರಳವಾಗಿ ಡ್ಯಾಶ್ ವಿಟಮಿನ್ ಇದೆ. ಉತ್ತರ ವಿಟಮಿನ್ ಸಿ. ಎಂಟು. ನೀರನ್ನು ಮಂಜುಗಡ್ಡೆಯಾಗಿ ಪರಿವರ್ತಿಸುವುದು ಡ್ಯಾಶ್ ಬದಲಾವಣೆಯಾಗಿದೆ. ಉತ್ತರ ಭೌತ ಬದಲಾವಣೆಯಾಗಿದೆ. ಒಂಬತ್ತು. ಉಪ್ಪು ನೀರಿನಲ್ಲಿ ಕರಗುವುದು ಡ್ಯಾಶ್ ಬದಲಾವಣೆಯಾಗಿದೆ. ಉತ್ತರ ಭೌತ ಬದಲಾವಣೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹತ್ತು. ಎರಡು ನೈಸರ್ಗಿಕ ಸೂಚಕಗಳ ಹೆಸರು ಬರೆಯಿರಿ. ಉತ್ತರ ಲಿಟ್ಮಸ್ ಮತ್ತು ದಾಸವಾಳದ ದಳ. ಹನ್ನೊಂದು. ಭೌತ ಬದಲಾವಣೆಯ ಲಕ್ಷಣಗಳನ್ನು ಬರೆಯಿರಿ. ಉತ್ತರ ಭೌತ ಬದಲಾವಣೆಯ ಲಕ್ಷಣಗಳು ಈ ಕೆಳಗಿನಂತಿವೆ. ಒಂದು. ಸ್ಥಿತಿಯ ಬದಲಾವಣೆ. ಎರಡು. ಹೊಸ ಪದಾರ್ಥ ಉಂಟಾಗುವುದು. ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಹದಿಮೂರು. ತಟಸ್ಥೀಕರಣ ಕ್ರಿಯೆಯನ್ನು ವ್ಯಾಖ್ಯಾನಿಸಿ ಮತ್ತು ಉದಾಹರಣೆ ಕೊಡಿ. ಉತ್ತರ: ಆಮ್ಲ ಮತ್ತು ಪ್ರತ್ಯಮ್ಲಗಳು ಪರಸ್ಪರ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪಾದಿಸುವ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಎನ್ನುವರು. ಉದಾಹರಣೆ: ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ಸಿಎಲ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಎನ್ಎಒಎಚ್ ವರ್ತಿಸಿ ಸೋಡಿಯಂ ಕ್ಲೋರೈಡ್ ಎನ್ಎಸಿಎಲ್ ಮತ್ತು ನೀರನ್ನು ಎಚ್ ಟು ಒ ಉತ್ಪಾದಿಸುತ್ತವೆ. ಎಚ್ಸಿಎಲ್ ಆಮ್ಲ ಪ್ಲಸ್ ಎನ್ಎಒಎಚ್ ಪ್ರತ್ಯಮ್ಲ ಗಿವ್ಸ್ ಎನ್ಎಸಿಎಲ್ ಲವಣ ಪ್ಲಸ್ ಎಚ್ ಟು ಒ ನೀರು.
ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಹದಿಮೂರು. ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳ ನಡುವಿನ ನಾಲ್ಕು ವ್ಯತ್ಯಾಸಗಳನ್ನು ಬರೆಯಿರಿ. ಉತ್ತರ: ಭೌತ ಬದಲಾವಣೆ: ವಸ್ತುವಿನ ರಾಸಾಯನಿಕ ಸಂಯೋಜನೆಯಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಸಾಮಾನ್ಯವಾಗಿ ತಾತ್ಕಾಲಿಕ ಬದಲಾವಣೆ. ಮೂಲ ವಸ್ತುವನ್ನು ಸುಲಭವಾಗಿ ಮರಳಿ ಪಡೆಯಬಹುದು. ಹೊಸ ವಸ್ತುಗಳು ರೂಪುಗೊಳ್ಳುವುದಿಲ್ಲ. ರಾಸಾಯನಿಕ ಬದಲಾವಣೆ: ವಸ್ತುವಿನ ರಾಸಾಯನಿಕ ಸಂಯೋಜನೆಯಲ್ಲಿ ಬದಲಾವಣೆಯಾಗುತ್ತದೆ. ಸಾಮಾನ್ಯವಾಗಿ ಶಾಶ್ವತ ಬದಲಾವಣೆ. ಮೂಲ ವಸ್ತುವನ್ನು ಮರಳಿ ಪಡೆಯುವುದು ಕಷ್ಟ. ಹೊಸ ವಸ್ತುಗಳು ರೂಪುಗೊಳ್ಳುತ್ತವೆ.